ಹಾಯ್, ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಇತ್ತೀಚೆಗೆ ಸುಮಾರು ಆಲ್ಮೋಸ್ಟ್ 6-7 ತಿಂಗಳು, ಒಂದು ವರ್ಷನೇ ಆಗ್ತಾ ಬಂತು, ಜಾಸ್ತಿ ನನ್ನ ಕಣ್ಣಿಗೆ ಕಾಣಿಸ್ತಾ ಇರೋದೆ ಈ ಮ್ಯಾನಿಫೆಸ್ಟೇಷನ್. ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಸೊ 2 ವರ್ಷದ ಹಿಂದೆ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ, ನನಗೇನು ಅಂದ್ಕೊಂಡಿದ್ದೆ ಅದಾಯಿತು. ಸೊ ನಾವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದ್ರಿಂದ ನಮಗೇನು ಸಿಗಬೇಕು ಅದೆಲ್ಲ ಸಿಗುತ್ತೆ, ಮ್ಯಾನಿಫೆಸ್ಟ್ ಮಾಡೋದ್ರಿಂದ ಎಲ್ಲವೂ ಸಾಧ್ಯ ಅಂತ ಅಂದ್ಬಿಟ್ಟು. ಸೊ ಈ ಮ್ಯಾನಿಫೆಸ್ಟೇಷನ್, ಮ್ಯಾನಿಫೆಸ್ಟ್, ಮ್ಯಾನಿಫೆಸ್ಟ್ ಇದನ್ನು ಕೇಳಿ ಕೇಳಿ ಈ ಮ್ಯಾನಿಫೆಸ್ಟೇಷನ್ ಅನ್ನೋ ಕಾನ್ಸೆಪ್ಟು ಇದು ನಿನ್ನೆ ಮೊನ್ನೆದಲ್ಲ. ನಮ್ಮ ಪೂರ್ವಜರು ಎಲ್ಲ ಅಚ್ಚ ಕನ್ನಡದಲ್ಲಿ ಹೇಳ್ಬೇಕಂತ ಅಂದರೆ, ಒಳ್ಳೇದು ಮಾತಾಡು, ಒಳ್ಳೇದನ್ನ ಅನ್ಕೋ, ಒಳ್ಳೇದು ಸಿಗ್ಲಿ ಅನ್ಕೋ, ಒಳ್ಳೇದನ್ನೇ ಹೇಳು, ಒಳ್ಳೇದನ್ನೇ ಯೋಚನೆ ಮಾಡ್ತಾ ಇರು, ನೀನು ಏನು ಮಾತಾಡ್ತೀಯ ಅದಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ತಥಾಸ್ತು ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀನು ಒಳ್ಳೇದನ್ನೇ ಬಯಸಬೇಕು, ಒಳ್ಳೇದನ್ನೇ ಮಾತಾಡಬೇಕು ಅಂತ ಹೇಳ್ತಾ ಇದ್ರು. ಅವಾಗ ನಮ್ಮ ಹಿರಿಯರು ಅದನ್ನೆಲ್ಲ ಹೇಳಿದಾಗ ನೋಡಿ, ನಮಗೆ ಅದ್ರ ಬಗ್ಗೆ ಅಷ್ಟು ಇಂಪಾರ್ಟೆಂಟ್ ಕೊಡಬೇಕು ಅಥವಾ ಅದನ್ನು ತುಂಬ ಸೀರಿಯಸ್ ಆಗಿ ತಗೋಬೇಕು ಅನ್ನೋದು ನಮ್ಗೆ ಯೋಚನೆ ಬರಲಿಲ್ಲ. ಅದೇ ಬೇರೆ ಕಂಟ್ರಿ, ಬೇರೆ ದೇಶದವರು ಈ ಮ್ಯಾನಿಫೆಸ್ಟೇಷನ್ ಅನ್ನೋದು ನಿಜ, it's real, ಈ ಥರ ಎಲ್ಲ ಹೇಳಿದಾಗ ನಮ್ಮ ಜನ ಇನ್ಫ್ಲೂಯೆನ್ಸ್ ಆಗಿದ್ದು ಹೆಚ್ಚು. ಸೊ ಸ್ಯಾಡ್ ಅಂತ ಅನಿಸುತ್ತೆ. ಎಸ್, ಈ ಮ್ಯಾನಿಫೆಸ್ಟೇಷನ್ ಅಂದರೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅಂದರೆ ಒಳ್ಳೇದನ್ನೇ ಯೋಚನೆ ಮಾಡಬೇಕು, ನಮಗೇನು ಸಿಗಬೇಕು, ನಮಗೇನು ಬೇಕು ಅಂತ ಅಂದ್ಕೊಳ್ತೀವಿ, ಆಸೆ ಪಡ್ತೀವಿ, ಅದನ್ನು ದಕ್ಕಿಸ್ಕೊಳ್ಳೋ ಅಂಥದ್ದು. ಸೊ ಮ್ಯಾನಿಫೆಸ್ಟೇಷನ್ ಮಾಡಿ ನಾನೇನು ಪಡೆದಿದ್ದೆ, ಮತ್ತು ಆಮೇಲೆ ಈ ಅಂದ್ಕೊಳ್ಳೋದು ನಿಜ ಆಗುತ್ತೆ, ಇದೆಲ್ಲ ನಿಜನಾ, ನನ್ನ ಒಂದು ಟ್ರೂ ಎಕ್ಸ್ಪೀರಿಯನ್ಸ್ ಅಥವಾ ನಾನು ಫೀಲ್ ಮಾಡಿರುವಂಥ ಒಂದಷ್ಟು ಪಾಯಿಂಟ್ಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು, ನಿಮಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ಅಂತ ಅಂದರೆ ದಯವಿಟ್ಟು ದಯವಿಟ್ಟು ಶೇರ್ ಮಾಡಿ. ಮತ್ತು ನಿಮ್ಮ ಒಂದು ಮ್ಯಾನಿಫೆಸ್ಟ್ ಅಥವಾ ನೀವೇನು ಅಂದ್ಕೊಂಡಿದ್ರಿ ಆಯಿತಾ, ಸೊ ಇದ್ರ ಬಗ್ಗೆ ಏನಾದರೂ ಮಾತಾಡೋದಾದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಏನರ ಬಗ್ಗೆ ಮಾತಾಡೋಣ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಸೊ ಇದನ್ನು ನಾನು ಈ ಟಾಪಿಕ್ನ ನಾನು ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಎಸ್, ಈಗ ನೋಡಿ, ಒಂದು ಲೈಫ್ ಅಂತ ಅಂದಾಗ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಅನ್ನೋದು ಸರ್ವೇ ಸಾಮಾನ್ಯ. ಒಂದು ಅಂದರೆ ಹೇಳ್ತಾರಲ್ವ, ಕತ್ಲೆ ಕಳೆದ ಮೇಲೆ ಬೆಳಕು ಬರಲೇಬೇಕು, ಬೆಳಕು ಬಂದ ಮೇಲೆ ಮತ್ತೆ ಕತ್ಲೆ ಬರಬೇಕು. ಸೊ ಈ ಥರ ಸೂರ್ಯ ಚಂದ್ರರು ಇವರು ನಮ್ಮ ಬದುಕಿಗೆ ಒಂದು, ನಾವು ಏನೋ ಪ್ರಾಬ್ಲಮ್ ಬರ್ತಾ ಇದೆ, ಏನೋ ಆಗ್ತಾ ಇದೆ, ಏನೋ ಬದಲಾವಣೆ ಆಗ್ತಾ ಇದೆ ಅಂತ ಅಂದಾಗ ನಾವು ಇವರಿಬ್ಬರನ್ನ ನೆನಪು ಮಾಡ್ಕೋಬೇಕು. ಎಸ್, ಸೂರ್ಯ ಚಂದ್ರ ಹೇಗೆ ನಮ್ಮ ಭೂಮಿಗೆ ಕತ್ತಲೆ ಬೆಳಕನ್ನ ಕೊಡ್ತಾರೆ, ಅದೇ ರೀತಿ ನಮ್ಮ ಲೈಫಲ್ಲೂ ಅಷ್ಟೇ ನೆಗೆಟಿವಿಟಿ ಆ್ಯಂಡ್ ಪಾಸಿಟಿವಿಟಿ ಎರಡೂ ಕೂಡ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಮೊದಲಿಂದಲೂ ನಮಗೆ ಹೇಳ್ಕೊಟ್ಟಿರುವಂಥ ನಮ್ಮ ಹಿಂದೂ ಧರ್ಮದಲ್ಲಿ ಅಥವಾ ನಮ್ಮ ಸಂಸ್ಕೃತಿ, ನಮ್ಮ ದೇಶದಲ್ಲಿ ನಮಗೆ ನಮ್ಮ ದೊಡ್ಡವರೆಲ್ಲ ಹೇಳಿರೋದು ಯಾವಾಗ್ಲೂ ಒಳ್ಳೇದನ್ನ ಮಾತಾಡು, ಒಳ್ಳೇದನ್ನ ಬಯಸು, ಒಳ್ಳೇದನ್ನೇ ಆಗಬೇಕು ಅಂತ ಅಂದ್ಕೊಂಡಾಗ ಲೈಫಲ್ಲಿ ಅದೇ ಆಗತ್ತೆ ಅಂತ. ಸೊ ಮ್ಯಾನಿಫೆಸ್ಟ್, ಎಸ್, ನಾನು ಕೂಡ ಅಂದರೆ ಅಂದ್ಕೊಳ್ತಾ ಇರ್ತಿದ್ದೆ ಯಾವಾಗಲೂ ಒಂದು ಪಾಸಿಟಿವ್ ಆಗೇ ಇರೋದಕ್ಕೆ, ಪಾಸಿಟಿವ್ ಆಗೇ ಯೋಚನೆ ಮಾಡೋದಕ್ಕೆ. ಒಂದು ಪೀರಿಯಡ್ ಅಂತ ಬಂದಾಗ ನಮ್ಮ ಒಂದು ಟೈಮ್ ತುಂಬಾ ಏನು ಡೌನ್ ಅಂತ ಇದ್ದಾಗ ಅಂದ್ಕೊಳ್ತಾ ಇದ್ದಿದ್ದು, ಇಲ್ಲ ಇದು ಹೀಗೆ ಇರೋದಿಲ್ಲ, ಖಂಡಿತ ಮುಂದೆ ಒಂದು ಆಗೇ ಆಗುತ್ತೆ, ಸೊ ಮುಂದೆ ನಾವು ಇಂಥದ್ದೊಂದು ಮಾಡೇ ಮಾಡ್ತೀವಿ ಅಂತ ಅನ್ನೋ ಥರ ಇತ್ತು. ಆ್ಯಂಡ್ ರೀಸೆಂಟ್ ಅಂತ ಅಂದಾಗ ನಾವೇನು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಆವಾಗ ನಮ್ಮ ಅಪಾರ್ಟ್ಮೆಂಟ್ ಪಕ್ಕನೇ ಒಂದು ಜಾಗ, ಸೊ ಅದನ್ನು ನೋಡಿದಾಗೆಲ್ಲ I feel okay, ಇದು ಇಲ್ಲಿ ನಮ್ಮ ಬೇಕ್ರಿ ಆಗ್ಬೋದು, ಇಲ್ಲಿ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ಇಲ್ಲಿ ಚೆನ್ನಾಗಿ ಆಗ್ಬೋದು ಅನ್ನೋದೊಂದು ಸೆನ್ಸ್ ಆಗ್ತಿತ್ತು. ಮತ್ತು ಇದು ನಮಗೆ ಸಿಕ್ಕೇ ಸಿಗುತ್ತೆ, ಸಿಗಬೇಕು, ಸಿಗುತ್ತೆ ಸಿಗುತ್ತೆ ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತಾ ಇರ್ತಿತ್ತು. ಹಾಗಂತ ಅಂದ್ಕೊಂಡು 15 ದಿನ ಒಂದು ತಿಂಗಳು ಅನ್ನೋ ಅಷ್ಟೊತ್ತಿಗೆ ನಾನು ಯಾವುದು ಜಾಗ ಅಂದ್ಕೊಂಡಿದ್ದೆ, ಸೊ ಅದೇ ಜಾಗ ಅಂತ ಆಯಿತು. ಅದಾದಮೇಲೆ ಮಗಳು ಆಲ್ರೆಡಿ ಇದ್ದಾಳೆ, ಸೊ ಮಗ I mean ನನ್ನ ಅತ್ತೆ ಅವರೆಲ್ರಿಗೂ ಎರಡು ಮಕ್ಳು ಇರಬೇಕಂತ ಆಬ್ವಿಯಸ್ಲಿ ನಾನು ಅಂದ್ಕೊಳ್ತಾ ಇದ್ದಿದ್ದು ಮಗಳು ಆಲ್ರೆಡಿ ಪ್ರೀತಿ ಹೇಗಿರುತ್ತೆ ಅಂತ ಗೊತ್ತು, ಫೀಲ್ ಮಾಡಿದ್ದೀನಿ. ಸೊ ಅತ್ತೆ ಮಾವ ಅವರೆಲ್ರಿಗೂ ಮಗನೂ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕೃಷ್ಣನ ಹತ್ರ ನಾನು ಅಂದ್ಕೊಳ್ತಾ ಇದ್ದಿದ್ದು, ಮಗಳು ಕೊಟ್ಟಿದ್ದೀರಾ, ಸೊ ಮಗ ಹಂಗಂತ ಅಂದ್ಬಿಟ್ಟು ಏನು ಹೆಣ್ಮಗು ಆಯಿತು ಅಂದರೆ ಖಂಡಿತ ಇಲ್ಲ. ಸೊ ನಾನು ಫಸ್ಟೇ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದಿದ್ದು ಮಗಳು ಆಲ್ರೆಡಿ ಇದ್ದಾಳೆ, ಮಗ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ. ಸೊ ನಿನ್ನ ಪ್ರೀತಿ ಮಗ ಬಂದ ನನ್ನ ಲೈಫಲ್ಲಿ ಅಂತಂದರೆ ಅದು ನೀನೇ ಬಂದಿದೀಯಾ ಅಂತ. ಸೊ ನಾನು ಪ್ರತಿದಿನ 108 ಸತಿ ಹರೇ ಕೃಷ್ಣನ ಹೇಳ್ಕೊಳ್ತಾ ನಾನು 2022ರಿಂದಲೂ 22, 23ರಿಂದ 22, 22ರಿಂದಲೂ ಅಂದ್ಕೊಳ್ತಾ ಇರ್ತಿದ್ದೆ, ಇನ್ ಕೇಸ್ ಏನಾದರೂ ಇನ್ನೊಂದು ಮಗು ಆದರೆ ಅದು ನೀನೇ ಬರಬೇಕು, ಸೊ ಗಂಡು ಮಗು ಆಯಿತು ಅಂತಂದರೆ ನೀನೇ ಬಂದಿದೀಯಾ ಅಂತ ನಾನು ಅಂದ್ಕೊಳ್ತೀನಿ ಅಂತ. ಇದು ಒಂದು ರೀತಿ ಮ್ಯಾನಿಫೆಸ್ಟೇನೆ, ನನಗೆ ಜಾಗ ಸಿಕ್ಕಿದ್ದು ಅದು ಕೂಡ ಒಂದು ರೀತಿ ಮ್ಯಾನಿಫೆಸ್ಟ್. ಸೊ ಈ ಥರ ಒಂದು ದೇವರ ಕನೆಕ್ಟಿವಿಟಿನಲ್ಲಿ ನಾವು ನಮಗೆ ಬೇಕಾಗಿದ್ದನ್ನು ಪಡ್ಕೊಳ್ಳೋದು ಅನ್ನೋ ಥರ ಅದಾಯಿತು. ಅದಾದಮೇಲೆ ನನ್ನ ಹಸ್ಬೆಂಡ್ ಯಾವಾಗಲೂ ಹೇಳೋರು, ನನಗೆ ಅದೇನೋ ಸನ್ ರೂಫ್ ಅಂತ ಅಂದರೆ ತುಂಬಾ ಇಷ್ಟ ಇರ್ತಿತ್ತು. ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗ್ಬೇಕಾದ್ರೆ ಘಾಟ್ ಸೆಕ್ಷನ್ ಇರ್ತಿತ್ತಲ್ಲ, ಅವಾಗ ನಮ್ಮ ನಾರ್ಮಲ್ ಕಾರಲ್ಲಿ ಏನು ಕಿಟಕಿನ ತೆಗೆದ್ಬಿಟ್ಟು ಹಿಂಗೆ ಇದು ಮಾಡ್ತಾ ಫೀಲ್ ಮಾಡ್ತಾ ಇರ್ತಿದ್ದೆ. ಹೇಳ್ತಾರೆ ನೋಡಿ ಕೆಲವರು, ನೀವು ಏನು ಆಗ್ಬೇಕು ಅಂದ್ಕೊಳ್ತೀರಾ ಅದನ್ನು ಫೀಲ್ ಮಾಡ್ತಾ ಇರಿ ಅಂತ. ಸೊ ನಾನು ಇದ್ಯಾವುದು ಕೇಳಿರಲಿಲ್ಲ, ತನ್ ತಾನೇ ಅದು ವಿಂಡೋ ಓಪನ್ ಮಾಡ್ಕೊಂಡು ಹಿಂಗೆ ಬಗ್ ನೋಡ್ತಾ ಸನ್ ರೂಫ್ ಓಪನ್ ಮಾಡಿದ್ದೀನಿ, ಇವಾಗ ನಾನೆಲ್ಲ ನೋಡ್ತಾ ಇದ್ದೀನಿ, ಬೆಟ್ಟ ಗುಡ್ಡಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಈ ಥರ ಎಲ್ಲ ಫೀಲ್ ಮಾಡ್ಕೊಳ್ತಾ ಇರ್ತಿದ್ದೆ. ನನ್ನ ಹಸ್ಬೆಂಡ್ ಹೇಳೋರು 2025 ನಿನಗೆ ಕಾರ್ ಕೊಡಿಸ್ತೀನಿ, ನೀನು ಆಸೆ ಪಟ್ಟಿರೋ ಹಾಗೆ ಆ ಕಾರ್ ಕೊಡಿಸ್ತೀನಿ ಅಂತ. ನೀವು ನಂಬ್ತಿರೋ ಬಿಡ್ತಿರೋ 2024 ಅಥವಾ 23ನಲ್ಲೇ ಅದು ಕಾರ್ನ ತೊಗೊಂಡ್ವಿ. ಅದು ತಗೋಬೇಕನ್ನೋ ಕಾನ್ಸೆಪ್ಟೇ ಇರಲಿಲ್ಲ ಆಯಿತಾ. ಓಕೆ, ಫಸ್ಟು ಏನಿದೆ ನಮ್ಮದು ಸೆಟಲ್ ಮಾಡಿಕೊಂಡು ಆಮೇಲೆ ಅಂತ. ಅನ್ಫಾರ್ಚುನೇಟ್ಲಿ ಅದೊಂಥರ ಹೇಗಾಯಿತು ಅಂತಂದರೆ, ನಾವು ಅದು ಆಗುತ್ತೆ ತಗೊಳ್ತೀವಿ ಅನ್ನೋದು ಯೋಚನೆನೇ ಇರಲಿಲ್ಲ. ಸೊ ಕಾರನ್ನು ತಗೊಂಡ್ವಿ. ಅದಾದಮೇಲೆ ಹೀಗೆ ಒಂದು ಏನಾದ್ರೂ ಒಂದು ನಾವು ಯಾವಾಗ್ಲೂ ಅಷ್ಟೇ ಇಂಥದ್ದೊಂದು ಬೇಕು, ಇಂಥದ್ದೊಂದು ತಗೋಬೇಕು, ಇಂಥದ್ದೊಂದು ಮಾಡಬೇಕು, ಅದ್ರ ಮೇಲೆ ನಾವು ವರ್ಕ್ ಮಾಡ್ತಾ, ಫಾರ್ ಎಕ್ಸಾಂಪಲ್ ಈಗ ನಾವು ಕಾರ್ ತೊಗೊಳಕ್ಕೆ ನನ್ನ ಕೆಲಸ ಏನೂ ಮಾಡ್ದಲೇ ನಾನು ಬರೀ ಅಂದ್ಕೊಳ್ತಾ ಇದ್ದಿದ್ರೆ ಅದು ಆಗ್ತಾ ಇರಲಿಲ್ಲ. ಫಸ್ಟು ನನಗೆ ಕೆಲಸ, ಸೊ ನಾವು ಅಂದ್ಕೊಂಡ್ವಿ ಅಲ್ಲಿ ಚೆನ್ನಾಗಿ ಅಂತ ಅಂದಾಗ ಅಲ್ಲಿಂದ ಅದಾದಮೇಲೆ ನೆಕ್ಸ್ಟ್ ನಮ್ದು ಆಸೆ ಗೋಲ್ ಏನಿರುತ್ತೆ ಅದ್ರ ಕಡೆ ಫೋಕಸ್ಸು. ಹೀಗೇನೆ ನಾವು ಯಾವಾಗಲೂ ಮ್ಯಾನಿಫೆಸ್ಟ್ ಅಂತಂದರೆ ಇದೊಂದು ತಪ್ಪು ತಿಳ್ಕೊಬೇಡಿ. ಇದು ಕೆಲವರು ಅದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ಕೆಲವರು ವಿಡಿಯೋ ಮಾಡಿರ್ತಾರೆ. ನಾವು ಮ್ಯಾನಿಫೆಸ್ಟು ನನ್ನ ದುಡ್ಡು ಬಂತು, ನನ್ನ ಹತ್ರ ದುಡ್ಡಿದೆ ನಾನು ಅಂತ ಅಂದ್ಕೊಂಡು ಕುತ್ಕೊಂಡ್ಬಿಟ್ರೆ ದುಡ್ಡು ಬರುತ್ತಾ ಮೇಡಮ್ ಅಂತ. ಸಿ, ಮ್ಯಾನಿಫೆಸ್ಟ್ ಅಂದರೆ ನನಗೆ ಅದು ಆಗಬೇಕು, ನನಗೆ ಬೇಕು ಅಂತ ಅಂದಾಗ ನಮ್ಮನ್ನು ನಾವು ಅದಕ್ಕೆ ಯಾವ ರೀತಿ ತಯಾರು ಮಾಡ್ಕೋಬೇಕು, ಕೆಲಸ ಮಾಡಬೇಕು, ದುಡ್ಡು ಜಾಸ್ತಿ ದುಡಿಬೇಕು, ಅದನ್ನು ಕೂಡ ನಾವು ಏನು ಮಾಡ್ತಾ ಮಾಡ್ತಾ ಮಾಡ್ತಾ, ಸೊ ಅದನ್ನ ಮಾಡಿದ್ರೇ ನಮಗೆ ಅದು ನಮಗೆ ಬೇಕನ್ನೋದು ಸಿಗುತ್ತೆ ಅಂತ ಅಂದಾಗ, ಸೊ ನಮ್ಮನ್ನು ನಾವು ಕೆಲಸದ ಕಡೆ ಫೋಕಸ್ ಮಾಡ್ತಾ, ನಾವು ಮಾಡೋ ವರ್ಕಿನ ಕಡೆ ಫೋಕಸ್ ಮಾಡ್ತಾ ಅದನ್ನು ಅಚೀವ್ ಮಾಡಲೇಬೇಕು ಅಂತ ಅನ್ನೋದಕ್ಕೆ ಅದು ಬೇಕು ಅನ್ನೋದು ಒಂದು ಮ್ಯಾನಿಫೆಸ್ಟ್. ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಪುಷ್ ಮಾಡೋದೇ ನಾವು ಏನು ಅನ್ಕೊಳ್ತಾ ಇರ್ತೀವಿ ಅದು ನಮಗೆ ನಾವು ಕೆಲಸ ಮಾಡೋದಕ್ಕೆ ಪುಷ್ ಮಾಡುತ್ತೆ. ಓಕೆ, ನನಗಿಂಥದ್ದು ಬೇಕು, ನನಗಿಂಥದ್ದು ಆಗಬೇಕು ಅಂತ. ಈವನ್ ನಮ್ಮ ಲೈಫಲ್ಲಿ ಹ್ಯಾಪಿಯಾಗಿ ಇರೋದು ಅಷ್ಟೇ. ನಾನು ಪ್ರತಿದಿನ ಹ್ಯಾಪಿಯಾಗಿ ಇದ್ದೀನಿ. ಯಾಕೆಂದರೆ ಕಷ್ಟ ಅಂತ ಅನ್ನೋದು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಸೊ ಈ ದಿನನ ನಾವು ಇವತ್ತು ಕಷ್ಟ ಬಂದಿದೆ ಅಂತ ಅಂದ್ಬಿಟ್ಟು ಸುಖ ಬಂದಾಗ ಎಷ್ಟು ಖುಷಿಯಾಗಿ ಎಲ್ರನ್ನೂ ಮರೆತು ದೇವ್ರನ್ನು ಮರೆತು ಎಂಜಾಯ್ ಮಾಡ್ತಾ ಇರ್ತೀವಿ ಅಲ್ವಾ. ಬಟ್ ಕಷ್ಟ ಬಂದಾಗ ಯಾಕೆ ಆ ಥರ ಇರೋದಿಲ್ಲ? ಕಷ್ಟ ಆಗುತ್ತೆ, ಬಟ್ ಅವಾಗ ಅನ್ಕೋಬೇಕು, ಅದಾದ್ಮೇಲೆ ನಮ್ಮನ್ನು ನಾವು ಪುಷ್ ಮಾಡಿಕೊಂಡು ನೆಕ್ಸ್ಟ್ ಒಳ್ಳೆ ಕಡೆಗೆ ಹೋಗಬೇಕು. ಎಸ್, ನನ್ನ ಮಗ ಕರೀತಾ ಇದ್ದಾನೆ. ಆ್ಯಂಡ್ ಮ್ಯಾನಿಫೆಸ್ಟ್ ಅಂತ ಅನ್ನೋದು ನಾವು ಅಂದ್ಕೊಳ್ಳೋದು, ನಾವು ಒಳ್ಳೇದನ್ನು ಯೋಚನೆ ಮಾಡೋದು, ಒಳ್ಳೇದಾಗಲಿ ಅಂತ ಬಯಸೋದು, ಇದೆಲ್ಲವೂ ನಿಜನೇ. ಸೊ ಏನೇ ಮಾತಾಡಬೇಕಾದ್ರೂ ನಾವು ಯೋಚನೆ ಮಾಡಿಕೊಂಡು ಮಾತಾಡಬೇಕು. ನಮಗೆ ಏನೇ ಬೇಕು ಅಂತ ಅನ್ನೋದನ್ನು ಸಹ ನಾವು ಯೋಚನೆ ಮಾಡಿಕೊಂಡು ನಿರ್ಧಾರ ಮಾಡಬೇಕು. ನಾವು ಈವನ್ ನಮ್ಮ ಒಂದು ಸಂಬಂಧಗಳು ಚೆನ್ನಾಗಿರ್ಬೇಕಂತ ಅಂದ್ರೂ ಅದನ್ನು ಅಷ್ಟೇ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು, ಇದೇ ಮ್ಯಾನಿಫೆಸ್ಟ್. ಚೆನ್ನಾಗಿರ್ಬೇಕು, ಚೆನ್ನಾಗಾಗಬೇಕು ಅಂತ ಏನು ಒಳ್ಳೇದನ್ನು ಯೋಚನೆ ಮಾಡ್ತೀವಿ ಅದೇ ಮ್ಯಾನಿಫೆಸ್ಟ್ ಅಷ್ಟೇ, ಸಿಂಪಲ್, ಇನ್ನೇನೂ ಇಲ್ಲ. ಅದಕ್ಕೆ ಮತ್ತೊಂದು ರೀತಿ, ಮತ್ತೊಂದು ಮಗದೊಂದು ಅಂತ ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಸೊ ನಾನು ರಿಯಲ್ ಆಗಿ ಫೀಲ್ ಮಾಡಿರುವಂಥ ತುಂಬ ಇನ್ಸಿಡೆಂಟ್ಗಳಿದೆ. ಸೊ ಅದರಲ್ಲಿ ಕೆಲವೊಂದನ್ನು ನಾನು ಶೇರ್ ಮಾಡಿದ್ದೀನಿ. ಎಸ್, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು, ಒಳ್ಳೇದನ್ನು ಮಾತಾಡೋದು, ಒಳ್ಳೇದನ್ನು ಯೋಚನೆ ಮಾಡೋದು, ಒಳ್ಳೇದು ಬೇಕು ಅಂತ ಬಯಸೋದು ನಿಜ. ಎಸ್, ನನ್ನ ಮಗ ಕರೀತಾ ಇದ್ದಾನೆ. I hope ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ, ಹೆಲ್ಪ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching. Love you all. Take care. Bye bye.